ಹಾಯ್ ವಿದ್ಯಾರ್ಥಿಗಳು, ತಮಗೆಲ್ಲ ನಮಸ್ಕಾರಗಳು. Welcome to again. So ಯಾರೆಲ್ಲ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾರಾ, ಸೊ ತಮಗೆಲ್ಲ ಅನುಕೂಲ ಆಗುವಂತ ದೃಷ್ಟಿಯಲ್ಲಿ ಗಣಿತ ಉಚಿತ ಕ್ಲಾಸ್ಗಳನ್ನ ಮಾಡ್ತಾ ಇದ್ದಾವೆ. ಅತಿ ಸರಳವಾಗಿ, ಆ, ವಿಶೇಷವಾಗಿ ಸುಲಭ ರೀತಿಯಲ್ಲಿ ಆ, ತಮ್ಮ ಒಂದು ಅಧ್ಯಯನಕ್ಕೆ ಅನುಕೂಲ ಆಗುವಂತ ದೃಷ್ಟಿಯಲ್ಲಿ ಇಟ್ಕೊಂಡ ಸೊ ಬಿಡಿಸ್ತಾ ಇದ್ದಾವೆ. ಸೊ ಇವತ್ತು ಪಾರ್ಟ್ ನಂಬರ್ ಟೂ ಇದೆ. ಸೊ ವಾಸ್ತವ ಸಂಖ್ಯೆಗಳು ಭಾಗ ಎರಡನ್ನ ನೋಡ್ತಾ ಇದ್ದಾವೆ. ಸೊ ಈಗಾಗಲೇ ಮೊದಲನೇ ಭಾಗದಲ್ಲಿ ನಾವು ವಾಸ್ತವಿಕ ವಾಸ್ತವ ಸಂಖ್ಯೆಗಳಂದ್ರೇನ, ಅದರಲ್ಲಿ ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳು ಒಳಗೊಂಡಿರ್ತಾ ಇದಾವೆ. ಜೊತೆಗೆ ಏನಪ್ಪಾ ಅಂತಂದ್ರ ಆ, ವಾಸ್ತವ ಸಂಖ್ಯೆಗಳು ಆದ ತಕ್ಷಣ ನಾವು ನೋಡಿದ್ದು ಅವಿಭಾಜ್ಯ ಸಂಖ್ಯೆಗಳು, ಜೊತೆಗೆ ಭಾಜ್ಯ ಅಥವಾ ಸಂಯುಕ್ತ ಸಂಖ್ಯೆಗಳ ಬಗ್ಗೆ ನೋಡಿದ್ದು. ಅದಾದ ನಂತರ ಅಪವರ್ತನಗಳನ್ನ ಯಾವ ರೀತಿ ಬರೀಬೇಕು, ಅವಿಭಾಜ್ಯ ಅಪವರ್ತನಗಳನ್ನ ಯಾವ ರೀತಿ ಬರೀಬೇಕು ಅನ್ನೋದನ್ನ ಚರ್ಚೆಯನ್ನು ಮಾಡಿದ್ದು. ಸೊ ಇವತ್ತಿನ ಕಾನ್ಸೆಪ್ಟ್ ನಲ್ಲಿ that is the most beautiful ಎಕ್ಸಾಮ್ಗೆ ಪಕ್ಕ ಏನಾಗ್ತದಪ್ಪ ಅಂದ್ರ ಬಂದೇ ಬರ್ತಾ ಇದೆ. So that is a one mark fix ಬರ್ತಾ ಇದೆ. ಮಸ ಮತ್ತು ಲಸವನ್ನ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಇದ್ದಾವೆ. ಮಸ ಅಂದ್ರ ಮಹತ್ತಮ ಸಾಮಾನ್ಯ ಏನ್ ಹೇಳ್ರಿ ಅಪವರ್ತನ ಅಂತ ನಾವು ಕರಿತಾ ಇದಾವೆ. ಲಸ ಅಂದ್ರ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಥವಾ ಗುಣಕ ಅಂತ ನಾವು ಕರಿತಾ ಇದಾವೆ. ನೆನ್ಪಿಟ್ಕೋರಿ, ಹೌದಾ? ಸೊ ಈ ಮಸ ಲಸ ಸಾಕಷ್ಟು ಬಾರಿ ನಾವು ಕಲ್ತಿದ್ದೇವೆ. ಬಟ್ ಇಲ್ಲಿ ನಾವೇನ್ ಮಾಡ್ತಾ ಇದಾವಪ್ಪ ಅಂದ್ರ ಪ್ರಮುಖವಾಗಿ ನಿಮ್ಗೆ ಅನ್ಸಿರ್ಬೇಕು, ಆ ಮಸ ಆಗಿರ್ಬೋದು ಲಸ ಬಹಳಷ್ಟು ವಿಧಾನಗಳ ಮೂಲಕ ನಾವೇನ್ ಮಾಡ್ತಾವ ಕಂಡುಹಿಡಿತಾ ಇದ್ದಾವೆ, ಬಹಳಷ್ಟು ವಿಧಾನಗಳ ಮೂಲಕ. ಬಟ್ ನಾನಿಲ್ಲಿ ಒಂದೇ ವಿಧಾನವನ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆ ಯೂಸ್ ಮಾಡ್ದೇನೆ ಅಂದ್ರ ನಿಮಗೆ ಅದೇ ವಿಧಾನ ಕೇಳ್ಬೋದು ಅಥವಾ ಡೈರೆಕ್ಟ್ ಆಗಿ ಮಸ ಲಸ ಕೇಳ್ಬೋದು. ಹಾಗಾಗಿ ಯಾವ್ದು ಕೇಳಿ ಮಸ ಕಂಡುಹಿಡೀರಿ ಅನ್ಬೋದು, ಲಸ ಕಂಡುಹಿಡೀರಿ ಅನ್ಬೋದು, ಇಲ್ಲಾಂದ್ರ ಅವಿಭಾಜ್ಯ ಅಪವರ್ತನಗಳ ಮೂಲಕ ಮಸ ಲಸವನ್ನ ಕಂಡುಹಿಡೀರಿ ಅಂತಂದನು ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಪ್ರತಿಯೊಂದು ಲೆಕ್ಕವನ್ನ ಏನ್ ಬಿಡಿಸ್ತೇನಲ್ಲ, ಅದು ಯಾವ ವಿಧಾನವನ್ನ ಒಳಗೊಂಡಿರ್ತದಪ್ಪ ಅಂದ್ರ ಅವಿಭಾಜ್ಯ ಅಪವರ್ತನಗಳ ವಿಧಾನ ಅಂತ ನಾವು ಕರಿತಾ ಇದ್ದಾವೆ. ಯಾಕೆಂದ್ರೆ ಈಗಾಗಲೇ ಇದ್ರ ಬಗ್ಗೆ ಕಲ್ತಿದ್ದೀರಿ ನೀವು, ಅವಿಭಾಜ್ಯ ಅಪವರ್ತನ ಅಪವರ್ತನಗಳ ಗುಣಲಬ್ಧ, ಹೌದಾ? ಈಗಾಗಲೇ ಒಂದನೇ ಭಾಗದಲ್ಲಿ ನಾವು ಕಲ್ತಿದ್ದೇವೆ ಯಾವ ರೀತಿ ಬರಿಬೇಕು ಅನ್ನೋದು. ಸೊ ಹಾಗಾಗಿ ನಾನು ಏನ್ ಮಾಡ್ದೇನಪ್ಪ ಅಂದ್ರೆ ಅದ್ರ ಬಗ್ಗೆನೇ ಇಲ್ಲಿ ಚರ್ಚೆನ ಮಾಡ್ತಾ ಇದ್ದೇನೆ. ಸೊ ನೆನ್ಪಿಟ್ಕೋರಿ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಇದೆ, ಮೂವತ್ತು ಮತ್ತು ಹದಿನೆಂಟರ ಮಸ ಕಂಡುಹಿಡೀರಿ ಮತ್ತು ಲಸ ಕಂಡುಹಿಡೀರಿ ಅಂತಂದು ಹೇಳಿದ್ದಾರೆ. ಸೊ ಬನ್ನಿ ಮಸ ಮತ್ತು ಲಸವನ್ನ ಹೆಂಗ್ ಕಂಡುಹಿಡೋಣ. ಸೊ ಸಿಂಪಲ್ ಆಗಿದೆ. ಸೊ ನೆನ್ಪಿಟ್ಕೋರಿ, ಮೂವತ್ತು ಮತ್ತು ಹದಿನೆಂಟರದ ಏನ್ ಕಂಡುಹಿಡಿ ಅಂದ್ರು ಮಸ ಮತ್ತು ಲಸ, ರೈಟ್? ಸೊ ಈಸಿ ಆಗಿದೆ, ಈಗಾಗಲೇ ನಿಮ್ಗೆ ಗೊತ್ತಿದೆ. ಮೂವತ್ತನ್ನ ಹೆಂಗ್ ಬರೀತಾವ್ರಿ, ಅವಿಭಾಜ್ಯ ಅಪವರ್ತನ. ಮೊದಲನೇ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ, ಸೊ that is ಎರಡಿದೆ, ಎರಡು ಒಂದ್ಲೆ ಎರಡು ಐದ್ಲೆ ಹದಿನೈದು, ಎರಡು ಹದಿನೈದ್ಲೆ ಮೂವತ್ತು ಅಂತಂದು ಹೇಳ್ತಾ ಇದ್ದಾವೆ, ರೈಟ್? ಸೊ ಈ ಎರಡ ಹದಿನೈದು ಎರಡೊಂದ್ ಮಗೆಗಿಲ್ಲ ಸಮ ಸಂಖ್ಯೆ ಅಲ್ಲ, ಹಾಗಾಗಿ ಅದು ಮೂರರಿಂದ ಡಿವೈಡ್ ಆದಿದೆ ಅಂದ್ಕೊಳ್ಳಿ. ಎರಡನೇ ಅವಿಭಾಜ್ಯ ಸಂಖ್ಯೆ ಯಾವ್ದು ಹೇಳ್ರಿ, ಮೂರು, ಮೂರು ಎಷ್ಟ್ಲೆ ಹೇಳ್ರಿ, ಐದ್ಲೆ, ನೆಕ್ಸ್ಟ್ ಐದು ಒಂದ್ಲೆ, ರೈಟ್? ಸೊ ಇನ್ನು ಅದೇ ರೀತಿ ಹದಿನೆಂಟನನ್ನು ಸಹಿತ ಇದೇ ರೀತಿ ಬಿಡಿಸೋಣ ರೀ.
ಎರಡು ಒಂಬತ್ಲೆ ಎಷ್ಟು ಹೇಳ್ರಿ? ಹದಿನೆಂಟು ಬರ್ತಾ ಇದೆ. ನೆಕ್ಸ್ಟ್ ಎರಡೊಂದ್ ಬಗ್ಗೆ ಒಂಬತ್ತಲ್ಲ ಅಂದ್ಕೊಳ್ಳಿ ಮುಂದಿನ ಅವಿಭಾಜ್ಯ ಸಂಖ್ಯೆ ಯಾವ್ದು ಹೇಳ್ರಿ? ಮೂರು ಬರ್ತಾ ಇದೆ. ಸೊ ಮೂರ್ ಎಷ್ಟು ಹೇಳ್ರಿ? ಮೂರ್ ಮೂರ್ಲೆ, then ಮೂರ ಒಂದ್ಲೆ. ಸೊ ಇದು ಬರಿತಾ ಇದ್ದೇನೆ ನೋಡ್ರಿ, ಮೂವತ್ತರ ಅವಿಭಾಜ್ಯ ಅಪವರ್ತನಗಳನ್ನ ಬರಿತಾ ಇದ್ದೀನಿ. ಮೂವತ್ತರ ಅವಿಭಾಜ್ಯ ಅಪವರ್ತನಗಳು ಯಾವ್ದಾವ್ರಿ? ಆ ಎರಡು ಗುಣಾಕಾರ ಮೂರು ಗುಣಾಕಾರ ಎಷ್ಟಿದೆ ಹೇಳ್ರಿ? ಐದಿದೆ, ಹೌದಾ? ಸೊ ನೆಕ್ಸ್ಟ್ ಯಾವುದು? ಹದಿನೆಂಟಿದೆ. ಸೊ ಹದಿನೆಂಟನ್ನ ನಾವು ನೋಡ್ತಾ ಇದ್ದೇವೆ. ಹದಿನೆಂಟರದ ಹೆಂಗ್ ಬರ್ತಾರೆ? ಎರಡು ಗುಣಾಕಾರ ಮೂರು ಗುಣಾಕಾರ ಮೂರು, ರೈಟ್? ಸೊ ಈ ರೀತಿ ಅವಿಭಾಜ್ಯ ಅಪವರ್ತನ ಗುಣಲಬ್ಧವನ್ನು ಬರ್ದಿದ್ದೇವೆ. ಒಂದು ಎರಡು ಮೂರು ಐದು ಇದೆ, ಒಂದು ಮೂರು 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 ಇದೆ. ಕ್ಲಿಯರ್? ಓಕೆ, ಸೊ ಇವುಗಳದ ಫಸ್ಟ್ ನಾವ್ ಏನ್ ಮಾಡೋಣ ಅಂದ್ರ ಮಸ ಕಂಡಿಡೋಣ. ಸೊ ಮಸವನ್ನ ಕಂಡಿಡಿಬೇಕಾದ್ರೆ ಸಿಂಪಲ್ ಆಗಿ ಹೇಳ್ತಾ ಇದ್ದೇನೆ, that is H C F ಅಂತ ನಾವು ಕರಿತಾ ಇದ್ದೇವೆ. ಸೊ ಮಸ ಏನಾಗಿರ್ತಪ್ಪ ಅಂದ್ರೆ ಎರಡು ಕಡೆ ಕಾಮನ್ ಇರಬೇಕು. ಎರಡು ಕಡೆ ಇರೋದು ಯಾವುದು ನೋಡಿ, ಎರಡು ಕಡೆ ಇರೋದು ಯಾವುದು? ಸೊ ಎರಡು ಒಂದಿದೆ, ನೆಕ್ಸ್ಟ್ ಮೂರು ಒಂದಿದೆ, ನೆಕ್ಸ್ಟ್ ನೋಡಿ ಹಾಗಾದ್ರೆ ಎರಡು ಒಂದ್ ಬತ್ತು, ಒಂದ್ ಮೂರು ಬತ್ತು, ಎರಡು ಮೂರ್ಲೆ ಎಷ್ಟು ಹೇಳ್ರಿ? ಆರು. ಸಿಂಪಲ್ ಈಸಿ ಇದಲ್ರಿ ಮಸ. ಓಕೆ, ಎಸ್, ಆರು ಬಂತ. ಇನ್ನ ಲಸ ಅಂದ್ರೆ ಏನ್ ಬರೆಯೋದು ಹೇಳ್ರಿ? ನೋಡ್ರಿ, ಈಗ ಆಲ್ರೆಡಿ ಮಸ ಯಾವ್ದು ಬಂದೈತಿ ಅದನ್ನ ಬರೆಯೋದ್ರಿ. ಮಸ ಯಾವ್ದು ಬಂದೈತಿ ಉತ್ತರ ಅದು ಬರೆಯೋದ ಮಸ. ಒಂದ್ ಡೈರೆಕ್ಟ್ ಲಸನ ಕಂಡಿಡಿರಿ ಅಂದ್ರೆ ಅವಾಗ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದಲ್ರಿ. ಹಾ, ಅವಾಗ ಏನ್ ಮಾಡೋಣ, ಫಸ್ಟ್ ಕಾಮನ್ ಇದ್ದದ್ ಪೆಲ್ಲ ಬೇರೆ. ಕಾಮನ್ ಇದ್ದದ್ ಯಾವ್ದೈತಿ? ಎರಡದ, ಆಮೇಲೆ ಮೂರ್ ಕಾಮನ್ ಅದ, ಆಮೇಲೆ ಉಳ್ದು ಯಾವ್ರಿ? ಉಳ್ದು ಯಾವ್ದ? ಮೂರ್ ಉಳ್ದದ, ನೆಕ್ಸ್ಟ್ ಐದು ಉಳ್ದದ. ಕ್ಲಿಯರ್? ಸೊ ಎಲ್ಲವೂ ಗುಣಾಕಾರ ಮಾಡಿ ಇಡ್ಬೇಕು. ಇವಾಗ ಎರಡ್ ಮೂರ್ಲೆ ಆರು, ಆರ್ ಮೂರ್ಲೆ ಹದಿನೆಂಟು, ಹದಿನೆಂಟು ಐದ್ಲೆ ಎಷ್ಟು ಹೇಳ್ರಿ? ತೊಂಬತ್ತು. ಸೊ ಇದೇನಾಗಿರ್ತದ? ಲಸ ಆಗಿರ್ತಾ ಇದೆ, ನೆನ್ಪಿಟ್ಕೋರಿ. ಇದೇನಾಗಿರ್ತದ? ಲಸ ಆಗಿರ್ತದೆ. ರೈಟ್. ನೆಕ್ಸ್ಟ್ ನಲ್ವತ್ತು ಮತ್ತು ಇಪ್ಪತ್ತೆಂಟಿದೆ. ಸೊ ಬನ್ನಿ ಬಿಡ್ಸೋಣ. ನಲ್ವತ್ತು ಮತ್ತು ಇಪ್ಪತ್ತೆಂಟರ ಏನ್ ಮಾಡೋಣ ಹೇಳ್ರಿ? ಆ ಮ ಸ ಅ, ಇನ್ನೊಂದ್ ಏನ್ ಮಾಡೋಣ? ಲ ಸ ಅ ವನ್ನ ಕಂಡಿಡೋಣ. ಸೊ ಯಾವ ವಿಧಾನ ಕೊಟ್ರು ಅವಿಭಾಜ್ಯ ಅಪವರ್ತನ ವಿಧಾನ ಕೊಡ್ತಾರೆ, ಕೊಡ್ಲಿಲ್ಲ ಅಂದ್ರೆ ಡೈರೆಕ್ಟ್ ಕೇಳ್ರಿ ಅಂದ್ರೆ ಇದೇ ವಿಧಾನವನ್ನ ನೀವು ಯೂಸ್ ಮಾಡ್ಬೇಕು, ನೆನ್ಪಿಟ್ಕೋರಿ, ಏನು ಸಮಸ್ಯೆ ಆಗೋದಿಲ್ಲ, ನೆನ್ಪಿಟ್ಕೋರಿ. ರೈಟ್? ಓಕೆ, ಸೊ ಬನ್ನಿ, ಎಲ್ಲದಕ್ಕೂ ಒಂದೇ ಹೆಲ್ಪ್ ಆತೈತಿ ಅಂತ ಅಂದ್ಕೊಳ್ಳಿ, ಒಂದೇ ನಾವು ಬಿಡಿಸ್ತಾ ಇದಾವೆ. ಇವಾಗ ನಲ್ವತ್ತರ ಅವಿಭಾಜ್ಯ ಅಪವರ್ತನ ಬರೀನ, ಎರಡು ಎರಡ್ಲೆ ನಾಲ್ಕು ರೀ, ಎರಡು ಸೊನ್ನೆ ಸೊನ್ನೆ, ಈಗಾಗಲೇ ಬರೆಯೋದನ್ನ ಕಲ್ಸಿದೆ ನಾನು. ನೆಕ್ಸ್ಟ್ ಸಮ ಸಂಖ್ಯೆ ಇರೋದ್ರಿಂದ ಎರಡಲ್ಲೇ ಹೋತೈತಿ, ಮತ್ ಸಮ ಸಂಖ್ಯೆ ಇರೋದ್ರಿಂದ ಎರಡ್ಲೆ ಹೋತದ, ಎರಡು ಐದ್ಲೆ. ನೆಕ್ಸ್ಟ್ ಎರಡರ ನಂತರ ಅವಿಭಾಜ್ಯ ಸಂಖ್ಯೆ ಮೂರು, ಮೂರನ ಮ್ಯಾಗ ಐದಿಲ್ಲ, ನಂತರದ ಯಾವ್ದು ಬರ್ತದ? ಸೊ that is ಐದು ಒಂದಲೇ ಐದು. ನೆಕ್ಸ್ಟ್ ಯಾವ್ದು ಹೇಳ್ರಿ? ಇಪ್ಪತ್ತೆಂಟು. ಸೊ ಎರಡೊಂದ್ ಬಗ್ಗೆ ಸಮ ಸಂಖ್ಯೆ ಇರೋದ್ರಿಂದ ಎರಡ್ಲೆ ಹೋದೈತಿ, ಎರಡು ಒಂದ್ಲೆ ಎರಡ್ ನಾಲ್ಕಲೆ. ಮತ್ ಸಮ ಸಂಖ್ಯೆ ಇದೆ ಅಂದ್ಕೊಳ್ಳಿ ಎರಡು ಏಳ್ಲೆ, ಮೂರನ ಮಗ್ಗಿ ಇಲ್ಲ, ಐದನ ಮಗ್ಗಿ ಇಲ್ಲ. ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಯಾವ್ದು? ಏಳು. ಏಳು ಒಂದ್ಲೆ ಎಷ್ಟು ಹೇಳ್ರಿ? ಏಳು. ಸೊ ನೆನ್ಪಿಟ್ಕೋರಿ, ಹೌದಾ? ಸೊ ನಿಮ್ಗೆ ಆಲ್ರೆಡಿ ಗೊತ್ತೈತಿ, ನಲವತ್ತರ ಅವಿಭಾಜ್ಯ ಅಪವರ್ತನ ಬರೀ ಅಂದ್ರ ಎರಡು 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 ಐದು, ಎರಡು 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 ಐದು. ನೆಕ್ಸ್ಟ್ ಆ ಇಪ್ಪತ್ತೆಂಟರದ ಅಪವರ್ತನಗಳು ಬೇರೆ ಅಂದ್ರೆ ಎರಡು ಎರಡು, ನೆಕ್ಸ್ಟ್ ಏನ್ ಹೇಳ್ರಿ ಏಳು. ಸೊ ಇದನ್ನ ಹಿಂಗೂ ಬರೀಬಹುದು ನಾವ. ಇನಕ ನಮ್ದು ಏನಾಗೈತಿ ಇಲ್ಲಿ ಒಂದೊಂದು ಸೇಮ್ ಇದ್ದು, ಒಂದೊಂದು ಇದ್ದು ರಿಪೀಟ್ ಎಲ್ಲ ಆಗಿದ್ದು ಹೆಚ್ಚ, ಹೌದಾ? ಇಲ್ಲಿ ಮೂರೊಂದು ರಿಪೀಟ್ ಇತ್ತು, ಉಳ್ದು ಯಾವ್ದು ರಿಪೀಟ್ ಇಲ್ಲ ಆಗಿತ್ತು. ಬಟ್ ಡೈರೆಕ್ಟ್ ಆಗಿ ಕಾಮನ್ ಇದ್ದದನ್ನು ಬರಿಬಹುದು. ಅಥವಾ ಇನ್ನೊಂದು ಈಸಿ ಸ್ಟೆಪ್ ಹೇಳ್ತಾ ಇದ್ದಾನೆ. ಸೊ ಎರಡರದು ಎಷ್ಟು ಹೇಳ್ರಿ, ಎರಡದು ಮೂರ್ ಅದಾವೆ, ಐದರದು ಎಷ್ಟು ಹೇಳ್ರಿ ಒಂದಿದೆ. ಹಿಂಗ್ ಬರಿಬಹುದು ಸಿಂಪಲ್ ಆಗಿ, ಶಾರ್ಟ್ ಆಗಿ, ಶಾರ್ಟ್ ಅಂಡ್ ಸ್ವೀಟ್. ಎರಡದು ಎಷ್ಟದಾವ್ರಿ? ಮೂರ್ ಅದಾವೆ, ಎರಡರ ಘಾತ ಮೂರ್ ಅಂದಂಗ ಐದರದು ಒಂದ್ ಐತಿ ಅಂದ್ಕೊಳ್ಳ, ಐದರ ಘಾತ ಒಂದು ಬರೀಯೋಣ. ಸೊ ಇಲ್ಲಿ ಎರಡದು ಎಷ್ಟು ಅದಾವ್ರಿ? ಎರಡರದು ಎರಡು ಅದಾವೆ, ಏಳದು ಎಷ್ಟು ಹೇಳ್ರಿ? ಒಂದಿದೆ. ಸೊ ನಮಗ್ ಬೇಕಾಗಿರೋದು ಏನಪ್ಪಾ ಅಂತ ಕೇಳಿದ್ರೆ, ಸೊ ಸಿಂಪಲ್ ಆಗಿ ನಿಮ್ಗೆ ಗೊತ್ತಿದೆ, ನಮಗೆ ಫಸ್ಟ್ ಮಸ ಬೇಕಾಗಿದೆ, ಆಮೇಲೆ ಲಸ ಕಂಡಿಡಿಯೋಣ. ಮಸ ಮಸ ಅಂದ್ರೆ ಹಿಂಗಿದ್ದಾಗ ಹೆಂಗ್ ಮಾಡೋದ ನೋಡ್ರಿ. ಇಲ್ಲಿ ಎರಡರ ಘಾತ ಕಾಮನ್ ಯಾವ್ದು ನೋಡು, ಕಾಮನ್ ಎರಡು ಎರಡು ಅದಾವ, ಎರಡು ಕಡೆ ಎರಡು ಕಡೆ ಎರಡು ಎರಡು ಕಾಮನ್ ಅದ. ಆತರ ಕಡಿಮೆ ಯಾವ್ದು ಐತಿ ನೋಡೋದು, ಘಾತ ಸಂಖ್ಯೆ ಕಡಿಮೆ ಯಾವ್ದಿದೆ? ಎರಡರ ಘಾತ ಎರಡಿದೆ. ಮತ್ ಯಾವ್ದಾವ ಕಾಮನ್? ಮತ್ ಯಾವ್ದಲ್ಲ. ಹಂಗಾರೆ ಎರಡನೇ ಎರಡು ಸಲ ಬರೀರಿ, ಎರಡ್ ಸಲ ಬರೆದ್ರೆ ಎಷ್ಟಾಯ್ತು? That is four ಬಂತು. ಇನ್ನು ಲಸ ಬರಿಬೇಕಾದ್ರ ಎರಡು ಕಡೆ ಕಾಮನ್ ಇದ್ದದ್ ನೋಡಿದ್ವಿ ನಾವು, ಇದು ಕಾಮನ್ ಇದೆ, ಇದು ಎರಡು ಎರಡು ಕಾಮನ್ ಇದೆ. ಈ ತರ ದೊಡ್ಡದೇ ಯಾವ್ದೈತಿ? ಎರಡರ ಘಾತ ಮೂರು. ನೆಕ್ಸ್ಟ್ ಮತ್ ಐದು ಇದೆ. ನೆಕ್ಸ್ಟ್ ಏನಿದೆ ಹೇಳ್ರಿ? ಏಳರ ಘಾತ ಒಂದಿದೆ. ಸೊ ಇದೇನಾಗಿರ್ತದ ಹೇಳ್ರಿ? ಲಸ ಆಗಿರ್ತದ. ಗುಣಾಕಾರ ಮಾಡಿ ಬರೀರಿ, ಇಲ್ಲ ಡೈರೆಕ್ಟ್ ಇಷ್ಟೇ ಇಟ್ರಿ ನಡೀತದೆ, ಏನ್ ಸಮಸ್ಯೆ ಇಲ್ಲ, ಆಯ್ತಾ? ಸೊ ಮಸ ಆಗಿರ್ಬೋದು, ಲಸ ಈಸಿಯಾಗಿ ನಾವೇನ್ ಮಾಡ್ಬೋದು ಹೇಳ್ರಿ, ಕಂಡುಹಿಡಿಬೋದು. ಸೊ ನೆನ್ಪಿಟ್ಕೋರಿ. ಓಕೆ, ಎಸ್ ಬನ್ನಿ. ಆ ಮತ್ತೊಂದು ಪ್ರಶ್ನೆ ಇದೆ ಇಲ್ಲಿ, ನಲವತ್ತು ಇಪ್ಪತ್ತೈದು ಮೂವತ್ತು ಅನ್ನೋದಿದೆ, ಹೌದಾ? ನಲವತ್ತು ಇಪ್ಪತ್ತೈದು ಮೂವತ್ತು. ಸೊ ನಲವತ್ತನ್ನ ಬಿಡಿಸಿ ಬರೋಣ ರೀ. ನೋಡ್ರಿ, ಎರಡ್ ಎರಡ್ಲೆ ಎರಡು ಸೊನ್ಲೆ, ಎರಡು ಒಂದ್ಲೆ ಎರಡು ಸೊನ್ಲೆ, ಎರಡು ಐದ್ಲೆ, ನೆಕ್ಸ್ಟ್ ಐದು ಒಂದ್ಲೆ. ನೆಕ್ಸ್ಟ್ ಯಾವ್ದಿದೆ? ಇಪ್ಪತ್ತೈದು ತಗೋರಿ. ಇಪ್ಪತ್ತೈದು ಅಂದ್ರೆ ಡೈರೆಕ್ಟ್ ಐದು ಐದ್ಲೆ ಐದು ಒಂದ್ಲೆ. ಯಾಕೆ ಹೇಳ್ರಿ? ಎರಡರ ಮಗ್ಗೆಗೂ ಇಲ್ಲ, ಮೂರರ ಮಗ್ಗೆಲ್ಲೂ ಇಲ್ಲ. ನೆಕ್ಸ್ಟ್ ಮೂವತ್ತಿದೆ, ಮೂವತ್ತು ತಗೋರಿ. ಸೊ ಮೂವತ್ತನ್ನ ತೊಗೊಂಡ್ರ ಎರಡು ಸಮ ಸಂಖ್ಯೆ ಐತೆ ಅಂದ್ಕೊಳ್ಳಿ, ಎರಡು ಹದಿನೈದ್ಲೆ ಓದೈತಿ. ಎರಡೊಂದ್ ಮಗ್ಗೆಗೆ ಹದಿನೈದು ಇಲ್ಲ ಅಂದ್ಕೊಳ್ಳಿ, ಮೂರ್ಲೆ ಹೋರಿ, ಮೂರ್ ಐದ್ಲೆ. ನೆಕ್ಸ್ಟ್ ಐದು ಎಷ್ಟ್ಲೆ ಹೇಳ್ರಿ? ಒಂದ್ಲೆ. ಕ್ಲಿಯರ್? ಓಕೆ, ಸೊ ಈಗಾಗ ನಾವು ಬರ್ದು. ಸೊ ಬನ್ನಿ ಹಾಗಾದ್ರೆ ನಲವತ್ತರ ಅಪವರ್ತನಗಳನ್ನ ಬರೆಯೋಣ. ನಲವತ್ತರ ಅಪವರ್ತನಗಳು ಎಷ್ಟು ಅದಾವ್ರಿ? ಎರಡದು ಎಷ್ಟು ಅದಾವ್ರಿ? ಮೂರು ಅದಾವೆ, ಐದರದು ಒಂದಿದೆ, ಡೈರೆಕ್ಟ್ ಬರಿತಾ ಇದ್ದೇನೆ. ಇಲ್ಲಿ ಇಪ್ಪತ್ತೈದರದ ಅಪವರ್ತನ ಬರೀತಾನೆ, ಐದರದು ಎಷ್ಟು ಅದಾವ್ರಿ? ಎರಡು ಅದಾವೆ. ನೆಕ್ಸ್ಟ್ ಮೂವತ್ತರ ಅಪವರ್ತನಗಳನ್ನ ಬರಿತಾ ಇದ್ದೇನೆ, ಎರಡದು ಒಂದಿದೆ, ಮೂರದು ಒಂದಿದೆ, ನೆಕ್ಸ್ಟ್ ಐದದು ಒಂದಿದೆ. ಸೊ ಫಸ್ಟ್ ನಾನು ಏನ್ ಮಾಡ್ತಾ ಇದ್ದೀನಿ ಇಲ್ಲಿ ಮಸ ಕಂಡು ಹಿಡಿತಾ ಇದ್ದೀನಿ. ಇವುಗಳು ಏನ್ ಮಾಡ್ದಾನೆ ಹೇಳ್ರಿ? ಮಸ ಅ ಮಸ ಅ ಏನ್ ಹೇಳ್ತಿದ್ದಿ? ಮೂರು ತರ ಕಾಮನ್ ಇರಬೇಕು. ಇನಕ ನಾವು ಎರಡೆರಡು ಸಂಖ್ಯೆ ತಂದಿದ್ದೀವಿ, ಮೂರ್ ಅಂಕಿಗಳು, ಮೂರು ಸಂಖ್ಯೆಗಳದಾವೆ, ಮೂರು ಸಂಖ್ಯೆಗಳನ್ನ ನೋಡ್ತಾ ಇದಾವೆ, ಹೌದಾ? ಮೂರು ಸಂಖ್ಯೆದ್ರಾಗ ಮೂರು ಸಂಖ್ಯೆಗಳು ಯಾವ್ರಿ? ನಲ್ವತ್ತಾಗಿರ್ಬೋದು, ಇಪ್ಪತ್ತೈದಾಗಿರ್ಬೋದು, ಮೂವತ್ತಾಗಿರ್ಬೋದು, ಹೌದಾ? ಸೊ ಈ ನಲವತ್ತು, ಇಪ್ಪತ್ತೈದು, ನೆಕ್ಸ್ಟ್ ಮೂವತ್ತು, ಸೊ ಇವುಗಳಲ್ಲಿ ಕಾಮನ್ ಆಗಿರೋದು, ಕಾಮನ್ ಎಲ್ಲಾ ಕಡೆ ಯಾವ್ದಿದೆ ನೋಡ್ರಿ, ಎರಡದ, ಇಲ್ಲಿ ಎರಡದ, ಬಟ್ ಇಲ್ಲಿ ಎರಡಲ್ಲ, ಹಂಗಾರೆ ಎರಡು ಬರೋದಿಲ್ಲ. ಸೊ ಐದು ಇಲ್ಲಿ ಇದೆ, ಐದು ಇಲ್ಲಿ ಇದೆ, ಐದು ಇಲ್ಲಿ ಇದೆ. ಇದರಲ್ಲಿ ಕಡಿಮೆ ಘಾತ ಯಾವ್ದೈತಿ? ಐದರ ಘಾತ ಒಂದು. ಕಡಿಮೆ ಘಾತ ಇರೋದು ಐದರ ಘಾತ ಒಂದು. ಅಂದ್ರೆ ಐದನ್ನು ಒಂದ್ಸಲ ಬೇರೆ ಅಂದ್ರೆ ಉತ್ತರ ಮಸ ಐದು. ಸಿಂಪಲ್ ಅದಲ್ರಿ. ಎಸ್, ಈ ನೆಕ್ಸ್ಟ್ ಇದಾದ ನಂತರ ಲಸವನ್ನ ಬರಿಬೇಕಾದೈತಿ, ನೆನ್ಪಿಟ್ಕೊಳ್ಳಿ. ಹಾ, ಲಸ ಯಾವ ತಗೋಣ? ಎರಡು ಫಸ್ಟ್ ತಗೋಣ. ಎರಡರ ಘಾತ ಮೂರದಲ್ಲಿ ಎರಡರ ಘಾತ ಒಂದಿದೆ, ಯಾವ್ದು ಹೆಚ್ಚದ ಅದನ್ನ ಲಸದಾಗ ಹೆಚ್ಚದನ್ನ ಬರಿಬೇಕ್ರಿ. ಎರಡರ ಘಾತ ಮೂರು ತಗೊಂಡು ಎಂಟು, ಎರಡಗಣ ಯಾವ್ದೈತಿ? ಮೂರದ. ಮುಂದಿನ ಅಂಕಿ ಯಾವ್ದು? ಮೂರು. ಮೂರು ಘಾತ ಒಂದೈತಿ, ಇಲ್ಲಿ ಯಾವ್ದು ಇಲ್ಲ, ಒಂದದ ಒಂದ ಬರ್ರಿ. ಮೂರರ ಘಾತ ಒಂದು. ಲಸದಾಗ ಎಲ್ಲಾನು ಬರಿತಾವ್ರ ನಾವು, ನೆನ್ಪಿಟ್ಕೋರಿ. ಇನ್ನು ಐದರ ಘಾತ ಒಂದೈತಿ, ಐದರ ಘಾತ ಒಂದೈತಿ, ಐದರ ಘಾತ ಎರಡೈತಿ. ಇದರ ಅತಿ ಹೆಚ್ಚು ಯಾವ್ದೈತಿ? ಐದರ ಘಾತ ಎರಡು. ಸೊ that is ಏನಪ್ಪಾ ಅಂದ್ರ ಲಸ ಆಗಿರ್ತದೆ. ಎತ್ತರದ ಲಸ ನಲವತ್ತು, ಇಪ್ಪತ್ತೈದು ಮತ್ತು ಮೂವತ್ತರ ಲಸ ಆಗಿರ್ತೈತಿ. ನೆನ್ಪಿಟ್ಕೋರಿ. ಆರಾಮಾಗಿ ಏನ್ ಮಾಡ್ಬೋದು? ಬರಿಬೋದು ಮತ್ತು ಬಿಡಿಸ್ಬೋದು. ಹಾಗಾದ್ರೆ ನೀವು ಸುಮ್ ಸುಮ್ನೆ ಕೂಡು ಹಾಗಿಲ್ಲ. ಸೊ ಇದ್ರದ ಆ ಏನ್ ಮಾಡ್ರಿ, ಮಸ ಮತ್ತು ಲಸವನ್ನ ಏನ್ ಮಾಡ್ರಿ ಅಂದ್ರ ಸೊ ಕಂಡಿಡೀರಿ. ಕಂಡಿಡಿತೀರಲ್ರಿ? ಎಸ್, ಈಜಿ ಇದೆ, ಆರಾಮಾಗಿ ನೀವು ಏನ್ ಮಾಡ್ಬೋದು, ಕಂಡ ಹಿಡಿಬಹುದು, ರೈಟ್? ಎಸ್, ಬನ್ನಿ ನೆಕ್ಸ್ಟ್ ಆ ನೋಡಿ, ನಿಮಗೂ ಮತ್ತೆ ಲೆಕ್ಕಗಳಿದಾವೆ. ಹದಿನೆಂಟು ನಲವತ್ತಿದೆ, ಮೂವತ್ತೆರಡು ಅರವತ್ತಿದೆ, ಮತ್ತೊಂದು ಬೇಕಾದ್ರೆ ತಗೋರಿ. ಸೊ ಹದಿನಾರು ಇಪ್ಪತ್ತು ಮತ್ತು ಇಪ್ಪತ್ನಾಲ್ಕಿದೆ, ಹೌದಾ? ಎಸ್, ನೆಕ್ಸ್ಟ್ ಮೂವತ್ತು ಮೂವತ್ತಾರು, ನೆಕ್ಸ್ಟ್ ನಲವತ್ತಿದೆ. ಸೊ ಇವುಗಳ್ದು ಏನ್ ಮಾಡ್ರಿ ಅಂದ್ರ ಸೊ ಟ್ರೈ ಮಾಡಿ. ಸೊ ವಾಟ್ಸಪ್ ಗ್ರೂಪದಲ್ಲಿ ಪರ್ಮಿಷನ್ ಕೊಟ್ಟಿರ್ತೇನೆ, ಅಲ್ಲಿ ಏನ್ ಮಾಡ್ರಿ ಅಂದ್ರ ನಿಮ್ಮ ಆನ್ಸರ್ಗಳನ್ನ ಏನ್ ಮಾಡ್ರಿ ಸೊ ಕಳಿಸ್ರಿ. ಮಸ ಮತ್ತು ಲಸಗಳನ್ನ ಕಂಡುಹಿಡೀರಿ ಅಂತ ಡೈರೆಕ್ಟ್ ಪ್ರಶ್ನೆ ಕೊಡ್ಬೋದು, ಅಥವಾ ಏನ್ ಮಾಡ್ಬೋದು ಹೇಳ್ರಿ, ಸೊ ಇವುಗಳ ಮಸ ಮತ್ತು ಲಸವನ್ನ ಅವಿಭಾಜ್ಯ ಅಪವರ್ತನಗಳ ಮೂಲಕ ಕಂಡುಹಿಡೀರಿ ಅಂದ್ರೆ ಸೊ ಸೇಮ್ ಹಂಗೆ ಬಿಡಿಸ್ಬೇಕು. ನಾವು ಈಗಾಗಲೇ ಬಿಡಿಸಿಲ್ಲ, ಒಂದೇ ರೀತಿ ಕಲಿಯೋಣ ರೀ. ಸುಮ್ ಸುಮ್ನೆ ಕನ್ಫ್ಯೂಷನ್ ಬೇಡ, ಬೇರೆ ಬೇರೆ ವಿಧಾನ ಬೇರೆ ಬೇರೆ ಪ್ರಶ್ನೆಗೆ ಬೇಡ, ಎಲ್ಲಾ ಪ್ರಶ್ನೆಗೆ ಉತ್ತರ ಅದೇ ಇರೋದ್ರಿಂದ ಸೊ ತಲೆ ಕೆಡ್ಸ್ಕೊಕ್ ಹೋಗಂಗಿಲ್ಲ. ಅಂದ್ರೆ ಏನ ಒಂದ್ ಕಲ್ತ್ರ ಅಂದ್ರೆ ಎರಡಕ್ಕೂ ಯೂಸ್ ಆಗ್ತದ. ಮಸ ಕಂಡಿಡ್ರಿ ಬಿ ಹಂಗ ಕಂಡಿಡೀರಿ, ಲಸ ಕಂಡಿಡೀರಿ ಅಂದ್ರೆ ಹಂಗ ಕಂಡಿಡೀರಿ. ನೆಕ್ಸ್ಟ್ ಇದು ಡೈರೆಕ್ಟ್ ಆಗಿ ಅಪವರ್ತನ ವಿಧಾನದ ಮೂಲಕ ಕಂಡಿಡೀರಿ ಅಂದ್ರು ಅದೇ ಬರ್ತಾ ಇದೆ, ಹೌದಾ? ಸೊ ಹಾಗಾಗಿ ಮಿಸ್ ಮಾಡಕ್ ಹೋಗ್ಬೇಡಿ. ಬನ್ನಿ, ಇದಾದ ನಂತರ ನೆಕ್ಸ್ಟ್ ಕಾನ್ಸೆಪ್ಟ್ ಹೋಗ್ತಾ ಇದಾವೆ. So that is most important, ಸಂಬಂಧ ರೀ. ಸಂಬಂಧ ಅಂದ್ರೆ ಏನ್ ಹೇಳ್ರೆ, ಇಲ್ಲಿ ಎರಡು ಸಂಖ್ಯೆಗಳದಾವ ಅಂತ ತಿಳ್ಕೊರಿ. ಎಷ್ಟು ಸಂಖ್ಯೆಗಳು? ಎರಡು ಸಂಖ್ಯೆಗಳಿದಾವೆ ಅಂತ ತಿಳ್ಕೊಬೇಕಾಗ್ತದೆ ನಾವು. ಈಗ ನಮಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳು ಎರಡು ಅದಾವ ತಿಳ್ಕೊರಿ. ಅದಕ್ಕೆ ನಾವು ಎ ಮತ್ತು ಬಿ ಅನ್ನೋನ್ರಿ. ಎ ಮತ್ತು ಬಿ ಗಳು ಏನಾಗಿದಾವಲ್ರಿ? ಎರಡು ಸಂಖ್ಯೆಗಳಾಗಿದಾವೆ. ಇವು ಎರಡು ಸಂಖ್ಯೆಗಳು, ಹೌದಾ? ಸೊ ಇವುಗಳದ್ದು ಏನ್ ಮಾಡೋಣ ಅಂದ್ರ ಇವುಗಳ ಮಸಾಅ ಮತ್ತು ಲಸ, ಇವುಗಳ ಮಸ ಮತ್ತು ಲಸ ಇವುಗಳ ನಡುವಿನ ಸಂಬಂಧವನ್ನು ಬರಿತಾನೆ. ಎ ಬಿ ಅನ್ನುವಂಥ ಸಂಖ್ಯೆಗಳಿದಾವೆ, ಇವುಗಳ ಮಸ ಮತ್ತು ಲಸಗಳ ಲಸಗಳಿಗೆ ಇರ್ತಕ್ಕಂತ ಒಂದು ಸಂಬಂಧ ಏನಿದೆ, ಸೊ ರಿಲೇಷನ್ ಏನಿದೆ, ಸೊ ಸಿಂಪಲ್ ಆಗಿ ಹೇಳ್ತಾ ಇದ್ದೇನೆ, ನೆನ್ಪಿಟ್ಕೋರಿ. ತಾಳೆ ನೋಡ್ರಿ ಅಂತಾರು, ಮಸವನ್ನ ಕಂಡಿಡಿರಿ, ಲಸವನ್ನ ಕಂಡಿಡಿರಿ, ತಾಳೆ ನೋಡ್ರಿ ಅಂತ ಇದಾರೆ. ಸೊ ಬನ್ನಿ ಯಾವ ರೀತಿ ಬಿಡಿಸ್ತಾ ನೋಡೋಣ. ಸೊ ಮೊದಲನೇ ಸಂಖ್ಯೆಗೆ ನಾವು ಸ್ಮಾಲ್ ಎ ಕೊಟ್ಟಿವಿ ಅಂದ್ಕೊಳ್ಳಿ, ಸ್ಮಾಲ್ ಏನ ಬರ್ರಿ, A into B is equal to ಏನಾಗಿರ್ತದಪ್ಪ ಅಂದ್ರ ಎ ಮತ್ತು ಬಿ ಗಳದ್ದು ಏನಾಗಿರ್ತದಲ್ರಿ, ಎ ಮತ್ತು ಬಿ ಗಳ ಮಸ ಅಂತ ನಾವು ಕರಿತಾ ಇದಾವೆ. ಎ ಮತ್ತು ಬಿ ಗಳ ಮಸ ಅ ಇಂಟು ಏನಾಗಿರ್ತದಪ್ಪ ಅಂದ್ರ ಎ ಮತ್ತು ಬಿ ಗಳ ಏನಾಗಿರ್ತೈತಿ ಹೇಳ್ರಿ, ಲಸ. ಇವುಗಳ ಗುಣಲಬ್ಧಕ್ಕೆ ಏನಾಗಿರ್ತದಪ್ಪ ಅಂದ್ರ ಸಮನಾಗಿರ್ತಾ ಇದೆ. ಸೊ ನೆನ್ಪಿಟ್ಕೋರಿ. ಹಾಗಾಗಿ ನಾನು ಶಾರ್ಟ್ಕಟ್ ಆಗಿ ಯೂಸ್ ಮಾಡ್ತೀನಿ. ಎ ಅನ್ನೋದು ಒಂದು ಸಂಖ್ಯೆ, ಬಿ ಅನ್ನೋದು ಒಂದು ಸಂಖ್ಯೆ, ಅವುಗಳ ಮಸವನ್ನ ನಾವು ಎಚ್ ದಿಂದ ಗುರ್ತ ಮಾಡೋಣ, ಲಸವನ್ನ ಏನ್ ಮಾಡೋಣ, ಎಲ್ಲದಿಂದ ಗುರ್ತ ಮಾಡೋಣ. ಸೊ ಈ ಫಾರ್ಮುಲಾವನ್ನ ಏನ್ ಮಾಡ್ರಿ ನೆನ್ಪಿಟ್ಕೋರಿ. That is the most important. H ಅನ್ನೋದು ಎಚ್ ಸಿ ಎಫ್ ಮಸ ಅಂತ ನಾವು ಕರಿತಾ ಇದಾವೆ, L C M that is ಲಸ ಆಗಿರ್ತಾ ಇದೆ. ಬನ್ನಿ ಹಾಗಾದ್ರೆ ಒಂದು ಲೆಕ್ಕವನ್ನ ಬಿಡಿಸುವಂತ ಪ್ರಯತ್ನ ಮಾಡೋಣ. ಸೊ ಈಗ ಉದಾಹರಣೆ ಆ ಹದಿನೆಂಟಿದೆ, ಎಷ್ಟಿದೆ ಹೇಳ್ರಿ, ಹದಿನೆಂಟಿದೆ. ಹದಿನೆಂಟು ಮತ್ತು ಆ ಇಪ್ಪತ್ತ ನಾಲ್ಕರ ಇಪ್ಪತ್ನಾಲ್ಕರ ಮಸ ಮತ್ತು ಲಸಗಳನ್ನು ಕಂಡುಹಿಡಿದು, ಮಸ ಮತ್ತು ಲಸಗಳನ್ನ ಕಂಡುಹಿಡಿದು ತಾಳೆ ನೋಡ್ರಿ ಅಂತಂತಾರೆ. ತಾಳೆ ನೋಡಿ, ತಾಳೆ ನೋಡಿ ಅಂತಂದು ಹೇಳ್ಬೋದು ನಿಮಗೆ ಪ್ರಶ್ನೆ, ರೈಟ್? ಸೊ ಈಸಿ ಆಗಿದೆ ನಿಮ್ಗೆ. ಈಗಾಗಲೇ ಹೇಳಿದೆ ನಾನು ಹದಿನೆಂಟರದ ಹೆಂಗ್ ಬರೆಯೋದು ಅಂತ ಹೇಳಿದೆ ಈಗಾಗಲೇ. ಹದಿನೆಂಟ ಎರಡು ಒಂಬತ್ಲೆ ರೀ, ನೆಕ್ಸ್ಟ್ ಮೂರ ಮೂರ್ಲೆ ಮೂರ್ ಒಂದ್ಲೆ. ಇಪ್ಪತ್ನಾಲ್ಕನ್ನ ಹೆಂಗ್ ಬರಿತಾವ್ರಿ? ಸಿಂಪಲ್, ಫಸ್ಟ್ ಎರಡ್ಲೆ ಹೋಗಬೇಕು, ಎರಡು ಒಂದ್ಲೆ ಎರಡು ಎರಡ್ಲೆ, ಸಮ ಸಂಖ್ಯೆ ಇರೋದ್ರಿಂದ ಎರಡು ಆರ್ಲೆ, ಸಮ ಸಂಖ್ಯೆ ಇರೋದ್ರಿಂದ ಎರಡು ಮೂರ್ಲೆ, ನೆಕ್ಸ್ಟ್ ಮೂರ್ ಒಂದ್ಲೆ. ಹಾಗಾದ್ರ ಹದಿನೆಂಟರ ಅಪವರ್ತನಗಳು, ಹದಿನೆಂಟರ ಅಪವರ್ತನಗಳು ಏನದಪ್ಪ ಅಂದ್ರ ಎರಡರ ಘಾತ ಒಂದು, ಮೂರರ ಘಾತ ಎರಡು, ಮೂರ್ ಎರಡು ಅದಾವೆ, ಎರಡು ಒಂದಿದೆ, ಹೌದಾ? ಎಸ್. ನೆಕ್ಸ್ಟ್ ಇಪ್ಪತ್ನಾಲ್ಕರ ಅಪವರ್ತನಗಳು ಎರಡರ ಘಾತ ಮೂರು ಅದಾವೆ, ಮೂರರ ಘಾತ ಏನಿದೆ ಹೇಳ್ರಿ, ಒಂದಿದೆ. ಹಾಗಾದ್ರೆ ಇವುಗಳದ ನೋಡ್ರಿ ಇಲ್ಲಿ ಆ ಮಸಾಪೆಲ್ಲ ಕನ್ನಡನ ಮೋಸ ಅಂದ್ರೆ ಈಗಾಗಲೇ ಹೇಳಿದನಲ್ಲ, ಏನ್ ಹೇಳಿದನ್ರಿ, ಎರಡು ಕಡೆ ಕಾಮನ್ ಇದ್ದದು, ಇಲ್ಲೂ ಎರಡು ಕಾಮನ್ ಇದೆ, ಇಲ್ಲೂ ಎರಡು ಕಾಮನ್ ಇದೆ, ಈ ತರ ಕಡಿಮೆ ಇದ್ದದು, ಕಡಿಮೆ ಇದ್ದದ್ದು ಯಾವುದು, ಎರಡರ ಘಾತ ಒಂದು, ರೈಟ್? ಎಸ್. ಇನ್ನ ಇನ್ನೊಂದು ಇದಲ್ಲ, ಮೂರು ಎರಡು ಕಡೆ ಕಾಮನ್ ಇದೆ, ಇಲ್ಲಿ ಮೂರರ ಘಾತ ಒಂದಿದೆ, ಇಲ್ಲಿ ಮೂರರ ಘಾತ ಎರಡು ಇದೆ ಅಂದ್ಕೊಳ್ಳೆ ಮೂರರ ಘಾತ ಒಂದು. ಕಡಿಮೆ ಇದ್ದದನ್ನ ಬರಿಬೇಕಾಗ್ತೈತಿ, ನೆನ್ಪಿಟ್ಕೋರಿ. ಎರಡನ್ನ ನೋಡಿ, ಎರಡನ್ನ ಒಂದ್ಸಲ ಗುಣಾಕಾರ ಮಾಡ್ರೆ ಎರಡು ಬರ್ತದ, ಮೂರ್ನ ಒಂದ್ಸಲ ಗುಣಾಕಾರ ಮಾಡ್ರೆ ಮೂರು ಬರ್ತದ, ಎರಡು ಮೂರ್ಲೆ ಎಷ್ಟ್ ಹೇಳ್ರಿ, ಆರ್ ಅನ್ನೋದು ಏನೈತಪ್ಪ ಅಂದ್ರ ನಮ್ದು ಲಸ ಸಿಕ್ತು. ಲಸ ಎಷ್ಟ್ ಸಿಕ್ತು, ಸಾರಿ ಮಸ ಎಷ್ಟು ಬಂತು, ಆರ್ ಬಂತು ಮಸ, ಹೌದಾ? ಸೊ ಮಸ ಆರ್ ಬಂದ ಕೂಡಲೇ ಏನ್ ಮಾಡ್ಬೇಕು ಹೇಳ್ರಿ, ಲಸ ಕಂಡಿಡೋಣ.
ಲಸ ಏನ್ ಹೇಳೋಣ, ಎರಡು ಕಡೆ ಇದ್ದದ್ದು ಹೈಯೆಸ್ಟ್ ಇರಬೇಕು, ಇಲ್ಲ ಆದದ್ದು ನಡೀತದ, ಇಲ್ಲ ಆದದ್ದು ಒಂದೇ ಇದ್ರೂನು ಬರಿಬೇಕು ಲಸಾದಲ್ಲಿ. ಎರಡರ ಘಾತ ಒಂದಿದೆ, ಎರಡರ ಘಾತ ಮೂರ್ ಇದೆ, ಹಾಗಾದ್ರೆ ಹೈಯೆಸ್ಟ್ ಎರಡರ ಘಾತ ಮೂರು. ನೆಕ್ಸ್ಟ್ ಮೂರರ ಘಾತ ಒಂದು, ಮೂರರ ಘಾತ ಎರಡು ಅಂದ್ರೆ ಮೂರರ ಘಾತ ಎರಡು ಬರಿಬೇಕು. ನೋಡ್ರಿ ಎರಡು ಬರಿತಾ ಇದಾವ. ಎಸ್, ಎರಡರ ಘಾತ ಮೂರ್ ಅಂದ್ರೆ ಎಷ್ಟು ಬತ್ರಿ? ಎರಡನ್ನ ಎರಡ್ ಸಲ ಬರಿಬೇಕ್ರಿ, ಮೂರ್ ಸಲ ಬರಿಬೇಕು. ಇಂಟು ಮೂರನ್ನ ಎರಡ್ ಸಲ ಬರಿಬೇಕು, ಎರಡ್ ಸಲ. ಹಂಗಾರೆ ಇಲ್ಲೇ ಕೆಳಗೆ ಬರೀತೀನಿ, ಎರಡ್ ಎರಡ್ಲೆ ನಾಲ್ಕ, ನಾಲ್ಕು ಮೂರ್ಲೆ ಸಾರಿ ನಾಲ್ಕು ಎರಡ್ಲೆ ಎಂಟು, ಮೂರ್ ಮೂರ್ಲೆ ಒಂಬತ್ತು, ಎಂಟು ಒಂಬತ್ಲೆ ಎಷ್ಟು ಬತ್ರಿ? ಎಪ್ಪತ್ತ ಎರಡು ಬಂತು. ಹಾಗಾದ್ರೆ ಇಲ್ಲಿ ಬರ್ಕೋಣ ಬನ್ನಿ, ಏನ್ ಬರ್ಕೋಣ ಹೇಳ್ರಿ? ಸೊ ಮೊದಲನೇ ಸಂಖ್ಯೆ ಎ, ಎ ಅಂದ್ರೆ ಎಷ್ಟು ಬರೀನ? ಹದಿನೆಂಟು. ಎರಡನೇ ಸಂಖ್ಯೆ ಬಿ ಇಪ್ಪತ್ನಾಲ್ಕು. ಅವುಗಳ ಮಸಾವನ್ನ ನಾವು ಹೆಚ್ಚದಿಂದ ಗುರ್ತ ಮಾಡ್ತಾವ. ಎಚ್ ಅಂದ್ರೆ ಎಷ್ಟು ಅದ ರೀ? ಆರು ಅದೇ. ಲಸ ಎಷ್ಟು ಬಂದದ ನಮ್ದ? ಎಪ್ಪತ್ತ ಎರಡು ಬಂದದ. ತಾಳೆ ನೋಡ್ರಿ ಅಂದರೆ ತಾಳೆ ರೂಲ್ಸ್ ಏನ್ ಹೇಳ್ತದಲ್ರಿ? ಎರಡು ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರ್ತಾ ಇದೆ, ಹೌದಾ? ಸೊ ಎ ಅಂದ್ರೆ ಎಷ್ಟು? ಹದಿನೆಂಟು ಗುಣಾಕಾರ ಇಪ್ಪತ್ನಾಲ್ಕು, ರೈಟ್? ಸೊ ಎಚ್ ಅಂದ್ರೆ ಎಷ್ಟದ ರೀ? ಆರು. ಎಲ್ ಅಂದ್ರೆ ಎಷ್ಟದ? ಎಪ್ಪತ್ತೆರಡು. ಸೊ ಗುಣಾಕಾರ ಮಾಡ್ರಿ ಎರಡು ಕಡೆ ನೋಡ್ರಿ, ಗುಣಾಕಾರ ಮಾಡ್ಲೇಬೇಕು. ಆರ್ ಎರಡ್ಲೆ ಹನ್ನೆರಡು, ಆರ್ ಏಳ್ಲೆ ನಲ್ವತ್ತೆರಡು, ಒಂದೆರಡು ನಾಲ್ಕುನೂರ ನಲ್ವತ್ತೆರಡು ಬಂತು ಗುಣಾಕಾರ ಮಾಡಿದಾಗ. ಸಿಂಪಲ್. ಹದಿನೆಂಟು ನಾಲ್ಕಲೆ ಎಷ್ಟ್ರಿ? ಮೂವತ್ತಾರು. ಮೂವತ್ತಾರು ಅಂದ್ರೆ ಎಪ್ಪತ್ತೆರಡು ಬಂತು, ಏಳು ಕೈಲ ಉಳಿತು. ಹದಿನೆಂಟು ಎರಡ್ಲೆ ಮೂವತ್ತಾರು, ಒಂದ್ ಏಳು ನಲ್ವತ್ ನೋಡ್ರಿ ಎಷ್ಟು ಬಂತು? ಆರ್ ಏಳೆ ಆರ್, ಆರ್ ಎರಡ್ಲೆ ನೋಡಿ ತಪ್ಪಿತ್ ನೋಡ್ರಿ ಇಲ್ಲಿ, ಕರೆಕ್ಟ್ ಗುಣಾಕಾರ ಮಾಡ್ರಿ. ಮತ್ತೆ ಆರು ಎರಡ್ಲೆ ಹನ್ನೆರಡು, ಆರು ಏಳೆ ನಲ್ವತ್ತೆರಡು, ಒಂದು ನಲ್ವತ್ಮೂರು, ನಾಲ್ಕುನೂರ ಮೂವತ್ತೆರಡು ಬರ್ದೈತ್ರಿ. ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು, ಹದಿನೆಂಟು ಎರಡ್ಲೆ ಮೂವತ್ತಾರು, ಒಂದ್ ಏಳು ನಲ್ವತ್ಮೂರು, ಸಮ ಬತ್ತಲ್ರಿ? ಎಸ್, ಎರಡು ಕಡೆ ಸಮ ಬಂದೇ ಬರ್ತಾ ಇದೆ. ಆ ಎರಡು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ರಿ ಅಂದ್ರ ಅವುಗಳ ಮಸಾಲ ಲಸಗಳ ಗುಣಾಕಾರ ಎರಡು ಸೇಮ ಬರ್ತದ್ರಿ. ಇದು ನಾವ ತಾಳೆ ನೋಡೋದು ಅಂತ ಕರಿತಾವ್ರಿ. ಇದಕ್ಕೆ ನಾವೇನಂತ ಕರಿತಾವ್ರಿ? ಸೊ ತಾಳೆ ನೋಡುವಿಕೆ. ಸೊ ತಾಳೆ ಪರ್ಫೆಕ್ಟ್ ಆಗಿ ಈಕ್ವಲ್ ಬರ್ಲೇಬೇಕು. ಈಕ್ವಲ್ ಬರ್ಲಿಲ್ಲ ಅಂದ್ರ ಎಲ್ಲೋ ನಾವ್ ಏನ್ ಮಾಡಿದೇವ್ರಿ? ಸೊ ತಪ್ಪು ಮಾಡಿದಾವೆ ಅಂತ ಅಂದಂಗ ನೆನ್ಪಿಟ್ಕೋರಿ, ಹೌದಾ? ಎಸ್, ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಮತ್ತೊಂದು ಬಿಡಿಸೋಣ, ನಿಮಗೆ ಈಸಿ ಆಗ್ತಾ ಇದೆ ಅಂತಂದ್ ಹೇಳ್ತಾ. ಸೊ ಈಗ ಉದಾಹರಣೆ ಹದಿನಾರು ಇದೆ, ಇನ್ನೊಂದು ಎಷ್ಟದಪ್ಪ ಅಂದ್ರ ಆ ಇಪ್ಪತ್ತ ಹಾ ಇಪ್ಪತ್ತಿದೆ. ಸೊ ಬನ್ನಿ ಬಿಡಿಸೋಣ. ಆ ಹದಿನಾರನ್ನ ಹೆಂಗ್ ಬರಿತಾವಪ್ಪ ಆತರ? ಸೊ ನೋಡಿ ಹದಿನಾರನ್ನ ಹೆಂಗ್ ಬರಿತಾವಲ್ರಿ? ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ, ಎರಡು ಎರಡ್ಲೆ, ಎರಡು ಒಂದ್ಲೆ. ನೆಕ್ಸ್ಟ್ ಇಪ್ಪತ್ತಿದೆ. ಸೊ ಇಪ್ಪತ್ತನ್ನ ಎರಡ ಒಂದ್ಲೆ ಸೊನ್ನೆ, ಎರಡು ಐದ್ಲೆ, ನೆಕ್ಸ್ಟ್ ಐದು ಒಂದ್ಲೆ. ಸೊ ಹಾಗಾದ್ರೆ ಹದಿನಾರರ ಅಪವರ್ತನಗಳು ಎರಡರ ಘಾತ ನಾಲ್ಕು ಅದಾವ್ರಿ. ಇಪ್ಪತ್ತರ ಅಪವರ್ತನಗಳು ಎರಡರದು ಎರಡು ಅದಾವ್ರಿ, ಐದದು ಒಂದು ಅದಾವು, ಮುಗೀತು, ಹೌದಾ? ಸೊ ಈಸಿ ಆಗಿದೆ, ಆರಾಮಾಗಿ ಬರಿಬೋದು ಅಂತ ಹೇಳ್ತಾ. ಸೊ ಇಲ್ಲಿ ಬರಿತಾ ಇದೆ, ನಾನು ಡೈರೆಕ್ಟ್ ಆಗಿ ಮಸ ಬರಿತಾ ಇದ್ದೇನೆ. ಮಸ ಅಂದ್ರೆ ಏನ್ ಹೇಳ್ರಿ? ಎಚ್ ಎಚ್ ಬರಿತಾ ಇದೆ ನೋಡ್ರಿ. ಮಸ ಅಂದ್ರೆ ಎಚ್, ಎಚ್ ಅಂದ್ರೆ ಎರಡು ಕಡೆ ಕಾಮನ್ ಇದ್ದದ್ ಮೊದಲು ನೋಡ್ಬೇಕು. ಎರಡು ಕಡೆ ಕಾಮನ್ ಯಾವ್ದೈತಿ? ಎರಡು ಐತಿ, ಹೌದಾ? ಎರಡು ಐತಿ ಅಂದ್ಕೊಳ್ಳಿ, ಎರಡರ ಘಾತ ಎರಡು, ಎರಡರ ಘಾತ ನಾಲ್ಕು, ಸಣ್ಣದದ್ದು ಬರಿಬೇಕು, ಎರಡರ ಘಾತ ಎರಡು, ಹಂಗಾರೆ ಎರಡನ್ನ ಎರಡು ಸಲ ಬರೀರಿ. ಸೊ that is four ಆಯ್ತು.
ಹೌದಾ? ಸೊ ಮಸಾದ ಕಡೆ ಏನ್ ಮಾಡ್ತಾವು? ಲಸ ಕಂಡು ಹಿಡಿತಾ ಇದಾವೆ, ಎಲ್ ಸಿ ಎಂ. ಒಂದಕ್ಕೆ ನೀವು ಅನ್ಬೋದು, ಸರ್ ಎರಡು ಕಡೆ ಕಾಮನ್ ಇಲ್ಲದಾಗ ಏನ್ ಮಾಡೋದ್ರಿ? ಎರಡು ಕಡೆ ಕಾಮನ್ ಇಲ್ಲಾಗಿತ್ತು ಅಂದ್ರ ಅವುಗಳ ಮಸ ಒಂದಾಗಿರ್ತಾ ಇದೆ. ಎರಡು ಕಡೆ ಯಾವ್ದು ಇಲ್ಲಾಗಿತ್ತು ಅಂದ್ರೆ ಮಸ ಎಷ್ಟು ಇರ್ತದೆ? That is one ಇರ್ತಾ ಇದೆ, ನೆನ್ಪಿಟ್ಕೊರಿ. ಓಕೆ, ಎಸ್. ಇನ್ನ ಲಸ ಎರಡು ಕಡೆ ಕಾಮನ್ ಇರ್ತದೆ ಯಾವ್ದೈತಿ? ಎರಡು. ಇದ್ರಾಗ ದೊಡ್ಡದು ಯಾವ್ದು? ಎರಡರ ಘಾತ ನಾಲ್ಕು ಇಂಟು ಇನ್ನೊಂದು ಯಾವ್ದು ಉಳ್ದೈತ್ರಿ? ಇಲ್ಲ ಐದಿಲ್ಲ ಬಿಡ್ರಿ, ಬಟ್ ಇಲ್ಲಿದಲ್ಲ ಅದನ್ನ ಬರ್ಕೋಬೇಕು. ಐದರ ಘಾತ ಒಂದು. ಸೊ ಎರಡನ್ನ ನಾಲ್ಕು ಸಲ ಗುಣಾಕಾರ ಮಾಡಿ ಬರಿಬೇಕು, ಇಂಟು ಐದು. ಈಗಾಗಲೇ ಗೊತ್ತೈತಿ, ಎರಡನ್ನ ನಾಲ್ಕು ಸಲ ಗುಣಾಕಾರ ಮಾಡ್ರೆ ಹದಿನಾರು ಬರ್ತೈತಿ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಹದಿನಾರು ಐದ್ಲೆ ಎಷ್ಟು ಹೇಳ್ರಿ? ಎಂಬತ್ತು. ಸೊ that is ಏನ್ ಬಂತು ಹೇಳ್ರಿ? ಎಲ್ ಬಂತು. ಏನ್ ಬಂತು? ಎಲ್ ಬಂತು. ಸೊ ಈಗ ತಾಳೆ ನೋಡ್ರಿ ಅಂದರು, ಹೌದಾ? ಸೊ ತಾಳೆ ನೋಡ್ರಿ ಅಂದ್ಕೊಳ್ಳಿ ಸಿಂಪಲ್ ಇದೆ ನೋಡಿ. ತಾಳೆ ನೋಡೋದಂದ್ರೆ ನೋಡಿ, A into B is equal to H into ಏನ್ ಬರಿಬೇಕು? ಎಲ್ಲ. ಸೊ ಎ ಅಂದ್ರೆ ಮೊದಲನೇ ಸಂಖ್ಯೆ ಹದಿನಾರು, ಬಿ ಅಂದ್ರೆ ಎರಡನೇ ಸಂಖ್ಯೆ ಇಪ್ಪತ್ತು, ಎಚ್ ಅಂದ್ರೆ ಮಸ ನಾಲ್ಕಿದೆ, ಲಸ ಎಷ್ಟು ಬಂದೈತ್ರಿ? ಎಂಬತ್ತು. ಹದಿನಾರು ಎರಡ್ಲೆ ಮೂವತ್ತೆರಡು, ಸೊನ್ನೆಕ್ಕಿದೆ ಸೊನ್ನೆ, ನಾಲ್ಕು ಎಂಟ್ಲೆ ಮೂವತ್ತೆರಡು ಸೊನ್ನೆ. ನೋಡಿ ಎಕ್ಸಾಕ್ಟ್ಲಿ ಕರೆಕ್ಟ್ ಬರ್ತಲ್ರಿ. ಸೊ ಎಕ್ಸಾಕ್ಟ್ಲಿ ಏನಾಯ್ತು ಹೇಳ್ರಿ? ಸೊ ಕರೆಕ್ಟ್ ಬಂದಿದೆ. ಆರಾಮಾಗಿ ನಾವೇನ್ ಮಾಡ್ಬೋದು? ಬರಿಬೋದು ಇದನ್ನ. ಆರಾಮಾಗಿ ನಾವೇನ್ ಮಾಡ್ಬೋದು ಹೇಳ್ರಿ? ಸೊ ಬಿಡಿಸ್ಬೋದು. ಕ್ಲಿಯರ್ ಆಯ್ತಲ್ರಿ? ಪ್ರಶ್ನೆ ಏನ್ ಕೇಳ್ದಾರ ಹೇಳ್ರಿ? ಹದಿನಾರು ಮತ್ತು ಇಪ್ಪತ್ತರ ಮಸಾಲ ಲಸವನ್ನು ಕಂಡುಹಿಡಿದು ತಾಳೆ ನೋಡ್ರಿ ಅಂತಂದು ಎರಡು ಅಂಕದ ಪ್ರಶ್ನೆ ಇದು. ಎಷ್ಟು ಅಂಕದ ಹೇಳ್ರಿ? ಎರಡು ಅಂಕದ ಪ್ರಶ್ನೆ ಏನಾಗ್ಬೋದು? ಬರ್ಬೋದು, ನೆನ್ಪಿಟ್ಕೋರಿ. ಓಕೆ, ಸೊ ಕ್ಲಿಯರ್ ಆಗಿ ಗೊತ್ತಿರ್ಲಿ ಅಂತ ಹೇಳ್ತಾ, ಸೊ ನಿಮ್ಗೂ ಕೆಲವೊಂದು ಪ್ರಶ್ನೆಗಳನ್ನ ಕೊಡ್ತಾ ಇದ್ದೇನೆ. ಸೊ ನೀವು ಸಹಿತ ಟ್ರೈ ಮಾಡಿ ತಾಳೆ ನೋಡಿ. ಏನು ಮಸ ಮತ್ತು ಲಸಗಳನ್ನ ಏನ್ ಮಾಡ್ರಿ? ಕಂಡು ಹಿಡಿದು ಕಂಡು ಹಿಡೀರಿ. ನೆಕ್ಸ್ಟ್ ಏನ್ ಮಾಡ್ರಿ? ತಾಳೆ ನೋಡಿ ಅಂತಂದು ಪ್ರಶ್ನೆ ಇದೆ, ಹೌದಾ? ಯಾವ ಬೇಕಾ ವಿಧಾನ ಮೂಲಕ ಮಸ ಕಂಡು ಹಿಡಿಬೋದು. ಸೊ ನಿಮ್ಗೆ ಗೊತ್ತಿರ್ಬೇಕದು. ಸೊ ಈಗ ಉದಾಹರಣೆ ಹತ್ತು ಮತ್ತು ಹನ್ನೆರಡು ತಗೋರಿ. ನೆಕ್ಸ್ಟ್ ಹದಿನೈದು ಮತ್ತು ಇಪ್ಪತ್ತು ತಗೋರಿ, ರೈಟ್? ಸೊ ಎರಡು ಸಂಖ್ಯೆಗಳನ್ನ ಬಿಡಿಸ್ರಿ, ಮಸ ಮತ್ತು ಲಸಗಳನ್ನ ಕಂಡುಹಿಡೀರಿ, ತಾಳೆ ನೋಡ್ರಿ. ಇದೇನಾಗ್ತದೆ ನಿಮ್ಮ ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಇದೆ. ಸೊ ನೆನ್ಪಿಟ್ಕೋರಿ. ಆರಾಮಾಗಿ ಏನ್ ಮಾಡ್ಬೋದು, ಒಂದು ಅಂಕದ ಪ್ರಶ್ನೆಯಲ್ಲಿ ಏನಾಗ್ತದಪ್ಪ ಅಂದ್ರೆ ಬಂದೇ ಬರ್ತಾ ಇದೆ. ಸೊ ಮುಂದಿನ ಭಾಗದಲ್ಲಿ ನಾವೇನ್ ಮಾಡೋಣ ಅಂದ್ರ ವೆರಿ ಇಂಟ್ರೆಸ್ಟಿಂಗ್ ಇದೆ. ಮಸಾಲ ಲಸ ಕೊಟ್ಟಿರ್ತಾರೆ, ಒಂದ್ ಸಂಖ್ಯೆ ಕಂಡುಹಿಡೀರಿ ಅಂತಾರೆ, ಅಥವಾ ಒಂದ್ ಸಂಖ್ಯೆ ಕೊಟ್ಟಿರ್ತಾರೆ, ಮತ್ತೊಂದ್ ಸಂಖ್ಯೆನ ಕೊಡಂಗಿಲ್ಲ. ಯಾವ್ದಾದ್ರು ಒಂದು ನಾಲ್ಕು ಅಂಶದ ಒಂದು ಕೊಡೋದು, ಒಂದ್ ಬಿಟ್ಟಿರ್ತಾರೆ, ಮೂರ್ ಕೊಟ್ಟಿರ್ತಾರೆ, ಒಂದ್ ಬಿಟ್ಟಿರ್ತಾರೆ. ಸೊ ಅವುಗಳನ್ನ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನ ಸೊ ಮುಂದಿನ ಭಾಗದಲ್ಲಿ ಚರ್ಚೆ ಮಾಡೋಣ. ಸೊ ಸ್ಟಡಿ ಮಾಡ್ತಾ ಇರಿ. Thank you. ಇನ್ನು ಯಾರು ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಸೊ ನಮ್ದು ಲಿಂಕ್ ಇದೆ, ಜಾಯಿನ್ ಆಗಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಎಸ್ ಲೈಕ್ ಕೊಡಿ. ಓಕೆ, thank you ಸ್ನೇಹಿತರೆ, thank you.